ಸರ್, ನನ್ನ ಹೆಸರು ಬಸವರಾಜ್ ಎಮ್ ಎಸ್ ಅಂತೇಳಿ. ಆ ಶಾಲೆಯ ಪ್ರಭಾರಿ ಮುಖ್ಯೋಪಾಧ್ಯಾಯರ ಹುದ್ದೆಯನ್ನು ನಾನು ಈಗ ಮಾಡ್ತಾಯಿದ್ದೀನಿ. ದಿನನಿತ್ಯ ನಮ್ಮ ಶಾಲೆಯಲ್ಲಿ ಈಗ ಎರಡು, ನಾನು ಬಂದೀಗ ಮೂರನೇ ವರ್ಷ, ಮೂರನೇ ವರ್ಷದಿಂದನೂ ಕೂಡ ಒಂದಿನ ತಪ್ಪಿದರೆ ಒಂದಿನ ಸಂಡಾಸ್ ಮಾಡೋದು, ಇಸ್ಪೇಟ್ ಆಡೋದು, ಮತ್ತು ಅಲ್ಲೇ ಎಣ್ಣೆ ಪಾರ್ಟಿಗಳನ್ನು ಮಾಡೋದು, ವಾಂತಿ ಮಾಡೋದು, ಅವನ್ನೆಲ್ಲ ದಿನನಿತ್ಯ ಬಳಿದು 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 ನಮಗೆ ಜೀವನನೇ ರೋಸ್ ಹೋಗಿದೆ ಸರ್. ಅಷ್ಟೊಂದು ಬೇಸರ ಆಗ್ತಾಯಿದೆ. ಮಕ್ಕಳು ಕೂಡ ಈಗ ಮಕ್ಕಳ ಕೈಲಿ ಯಾವುದನ್ನು ಮಾಡ್ಸೋಂಗಿಲ್ಲ. ನಾವು ಶಿಕ್ಷಕರು ಮತ್ತು ನಾನೇ ಇಲ್ಲ ಮುಖ್ಯೋಪಾಧ್ಯಾಯನೇ ಬಳಿಬೇಕು. ಅದನ್ನು ದಿನನಿತ್ಯ ಬಳಿಯ ಬಳಿಯೋ ಅಂಥ ವಿಚಾರದಲ್ಲಿ ನೋಡಿದರೆ ಊಟನೂ ನಮಗೆ ಸೇರದೇ ಇರೋಂಥ ಪರಿಸ್ಥಿತಿ ಬಂದಿದೆ. ನಾವೇನು ಪಾಪ ಮಾಡಿದ್ದೀವಿ ಈ ಶಾಲೆಗೆ ಬಂದು ಈ ಥರ ಕೆಲಸವನ್ನು ಮಾಡಲಿಕ್ಕೆ ಅನ್ನೋವಷ್ಟು ಬೇಸರ ಆಗ್ತಾಯಿದೆ. ಮಕ್ಕಳಿಗೆ ಕಲ್ಸೋಕ್ಕೂ ಕೂಡ ನಮಗೆ ಯಾವುದೇ ರೀತಿಯ ಉತ್ಸಾಹನೂ ಇಲ್ಲ, ನಿರುತ್ಸಾಹ. ಏನು ಅಂದರೆ ಅಯ್ಯೋ ಯಾಕಾರ ಶಾಲೆ ಇದೆಯಪ್ಪ ಇವತ್ತು ಅನ್ನೋವಷ್ಟು, ಇವತ್ತೇನು ಕಾದಿದೀಯೋ ಅಂತ ಬೆಳಿಗ್ಗೆ ಎದ್ದ ತಕ್ಷಣವೇ ನಾವು ಅದ್ರ ಬಗ್ಗೆ ಯೋಚನೆ ಮಾಡೋ ಮಾಡ್ಕೊಂಡು ಹೋಗೋವಂಥ ಪರಿಸ್ಥಿತಿ ಉದ್ಭವ ಆಗ್ತಾಯಿದೆ ಸರ್. ದಯಮಾಡಿ ಇದಕ್ಕೆ ಏನಾದರೂ ಒಂದು ಅಂತ್ಯ ಕಾಣಿಸಿ, ಅಲ್ಲಿ ಯಾರೂ ಕೂಡ ಹೊರಗಡೆ ಕಿಡಿಗೇಡಿಗಳು ಬರದಂಗೆ ಅದೊಂದು ವ್ಯವಸ್ಥೆ ಮಾಡಿಕೊಟ್ರೆ ನಿಮಗೆ ತುಂಬ ತುಂಬ ಧನ್ಯವಾದಗಳು ಸರ್. ಯಾಕೆಂದರೆ ಮಕ್ಕಳು ಕಲಿಯೋ ಮಕ್ಕಳೆಲ್ಲ ಈ ಸರಿಗೆ ದಾಖಲಾತಿನೂ ಕಡಿಮೆ ಆಗಿದೆ.
ಸರ್, ಈಗ
ಪೊಲೀಸ್ ಇಲಾಖೆಗೂ ತಂದಿದ್ದೀವಿ, ಅವ್ರು ಬಂದರು. ಪೊಲೀಸ್ ಇಲಾಖೆನೂ ಶಿಕ್ಷಣ ಇಲಾಖೆಯವರು ಪೊಲೀಸ್ ಇಲಾಖೆಗೂ ಕೂಡ ಡೈರೆಕ್ಷನ್ ಕೊಟ್ಟು ಅಲ್ಲಿ ಕೂಡ ಮಾತಾಡಿದರು ಸರ್ ನಮ್ಮ ಇಲಾಖೆಯವರು. ಆ ಪೊಲೀಸ್ ಇಲಾಖೆಯವ್ರು ಬಂದರು, ಒಂದು ಅವ್ರು ಬಂದು ಒಂದು ವಾರ ಮಾತ್ರ ಬೀಟ್ ಬಂದಾಗ ಯಾರೂ ಅಲ್ಲಿ ಸುಳಿದಾಡಲ್ಲ ಸರ್. ಮತ್ತೊಂದು ವಾರ ಆದ್ಕೊಳ್ಳಿ ಬಿಡು, ಇನ್ನು ಯಾರೂ ಇಲ್ಲ ಅಂದ ತಕ್ಷಣವೇ ಮತ್ತೆ ಎಲ್ಲ ಬರೋದು, ಪಾನ್ ಪರಾಗ ಹಾಕ್ಕೊಂಡು ಬಾಗಿಲುಗಳಲ್ಲೇ ಉಗಿಯೋದು, ಬಾಗಿಲು ಓಪನ್ ಮಾಡೋ ಜಾಗದಲ್ಲೇ ಸಂಡಾಸನ್ನು ಮಾಡ್ತಾರೆ ಸರ್. ಸೆಂಟ್ರಿಗೆ ತುಂಬ ಅಸಹ್ಯ ಅನಿಸುತ್ತೆ. ಅದನ್ನು ನೋಡ್ಕೊಂಡು ನೋಡಿದರೂ ಕೂಡ ನಮಗೆ ನಮಗೆ ಊಟನೂ ಸಹ ಸೇರದಿರೋಂಥ ಪರಿಸ್ಥಿತಿಲಿ ನಾವು ಕೆಲಸ ಮಾಡೋಂಥ ವಾತಾವರಣ ಆಗಿದೆ ಸರ್. ದಯಮಾ ಇಲ್ಲ ಸರ್, ಸಿ ಸಿ ಕ್ಯಾಮ್ರಾ ಇಲ್ಲ.
ಶಾಲೆಗೆ ಸಿ ಸಿ
ಹಾಕ್ಸ್ತೀವಿ ಅಂತ ಗ್ರಾಮ ಪಂಚಾಯತಿಯಿಂದನೂ ನಿರ್ಣಯ ಮಾಡಿದರು, ಬಟ್ ಹಾಕಿಲ್ಲ ಸರ್.
ಯಾವಾಗ?
ಹೋದ ವರ್ಷವೇ ನಿರ್ಣಯ ಮಾಡಿ ಮತ್ತು ನಮ್ಮ ರಮೇಶ್ ದೊರೆ ಸರ್ ಅದ್ರ ಬಗ್ಗೆ ಭಾಳನೇ ಇದು ಮಾಡಿದರು. ಗ್ರಾಮ ಪಂಚಾಯತಿಯಲ್ಲೂ ಕೂಡ ನಾವು ಹೋಗಿ ದ ಮಕ್ಕಳು ಕರ್ಕೊಂಡೋಗಿ ಧರಣಿನೂ ಕೂಡ ಮಾಡಿದ್ದೀವಿ ಅಲ್ಲಿ. ಅವಾಗ ಅವ್ರು ನಿರ್ಣಯ ತೊಗೊಂಡ್ರು, ಸಿ ಸಿ ಕ್ಯಾಮ್ರಾ ಐದು ಸಿ ಸಿ ಕ್ಯಾಮ್ರಾ ಹಾಕಲಿಕ್ಕೆ ಪ್ರಾವಿಷನ್ ತೊಗೊಂಡ್ರು, ಹಾಕಿಸ್ತಿಲ್ಲ ಸರ್. ಅಲ್ಲಿಗೆ ನಿಂತೋಗಿದೆ ಸರ್. ತುಂಬ ಹಿಂಸೆ ಆಗ್ತಾಯಿದೆ. ಮಕ್ಕಳಿಗೂ ಕೂಡ ಕಲಿಯೋಂಥ ಆಸಕ್ತಿನೇ ಹೋಗಿದೆ. ದಿನನಿತ್ಯ ಬರೀ ಅದನ್ನು ನೋಡೋದು, ಆ ಮಕ್ಕಳ ಒಂಥರ ಅಸಹ್ಯ ಪಟ್ಕೊಳ್ಳೋ ಅಂಥ ಪರಿಸ್ಥಿತಿ ಶಾಲೆಯ ವಾತಾವರಣದಲ್ಲಿ ಉದ್ಭವ ಆಗಿದೆ ಸರ್.